ಕಲ್ಲೂಡಿ ವಿಎಸ್ಎಸ್ಎನ್ನಲ್ಲಿ ಶಾಸಕ ಪುಟ್ಟಸ್ವಾಮಿ ಗೌಡರ ಬಣ ಜಯಭೇರಿ ಬಾರಿಸಿದೆ. ಸಾಲಗಾರರ ಕ್ಷೇತ್ರದಿಂದ ವಿಜಯರಾಘವ ಮತ್ತು ಠೇವಣಿದಾರರ ಕ್ಷೇತ್ರದಿಂದ ಕೆಪಿ ನರಸಿಂಹಮೂರ್ತಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಳಿದ ಹತ್ತು ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ನಡೆದು ಸಾಲಗಾರರ ಕ್ಷೇತ್ರದಿಂದ K V Venkatachala, G N Gangadharaiah, G Krishnappa, Ramalingaiah, P N Nagaraju, Chikkappaiyah, Savitramma, Narayanappa, Sunandamma ಮತ್ತು ಸಾಲಗಾರರಲ್ಲದ ಕ್ಷೇತ್ರದಿಂದ ಕೆಜಿ ಗಂಗಪ್ಪ ಆಯ್ಕೆಯಾಗಿದ್ದಾರೆ. ಶಾಸಕರ ಆಪ್ತ ಕಾರ್ಯದರ್ಶಿ ಶ್ರೀನಿವಾಸಗೌಡ ಮಾತನಾಡಿ, ಸಹಕಾರ ಸಂಘದ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಎಲ್ಲ ನಿರ್ದೇಶಕರಿಗೂ ಧನ್ಯವಾದ ತಿಳಿಸಿದರು. ಚುನಾವಣೆಯಲ್ಲಿ ಜಿದ್ದಾಜಿದ್ದಿ ಇರುತ್ತದೆ. ಗೆದ್ದ ಎಲ್ಲ ನಿರ್ದೇಶಕರು ಸಂಘವನ್ನು ಅಭಿವೃದ್ಧಿಪಡಿಸುವ ಜೊತೆಗೆ ಸಂಘದಿಂದ ರೈತರಿಗೆ ಮತ್ತು ಷೇರುದಾರರಿಗೆ ಅನುಕೂಲವಾಗುವ ಸೌಲಭ್ಯಗಳನ್ನು ಪಾರದರ್ಶಕವಾಗಿ ನೀಡಬೇಕು ಎಂದರು.
ಮೊದಲಿಗೆ ಕಲ್ಲುಡಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆಯಲ್ಲಿ ಇದೀಗ ತಾನೇ ಅಭೂತಪೂರ್ವ ಗೆಲುವನ್ನು ಸಾಧಿಸಿರುವಂತಹ ಎಲ್ಲ ನಿರ್ದೇಶಕರುಗಳಿಗೆ ನಮ್ಮ ಶಾಸಕರ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ, ಅದೇ ರೀತಿ ಈ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮತದಾರರಿಗೂ ಮತ್ತು ನಮ್ಮ ಕೆ ಎಸ್ ಪಿ ಬಣದ ಎಲ್ಲ ಕಾರ್ಯಕರ್ತರಿಗೂ ಮುಖಂಡರುಗಳಿಗೂ ಸಹ ನಮ್ಮ ಶಾಸಕರ ಪರವಾಗಿ ಅವರಿಗೆ ವಂದನೆಗಳನ್ನು ಮತ್ತು ಅಭಿನಂದನೆಗಳನ್ನು ತಿಳಿಸ್ತೀನಿ. ಯಾಕಂತಂದ್ರೆ ಒಂದು ಚುನಾವಣೆ ಅಂದ್ರೆ ಅದೆಲ್ಲ ಎಲ್ರಿಗೂ ಗೊತ್ತಿರೋ ವಿಚಾರ, ಜಿದ್ದಾಜಿದ್ದಿ ಇದ್ದೇ ಇರುತ್ತೆ. ಬೆಳಗಿನಿಂದಲೂ ಸಹ ಮೂರು ದಿವಸದಿಂದಲೂ ಸಹ ಇಲ್ಲಿ ಈ ವಾತಾವರಣ ಒಂದು ಬಹಳ ಒಂದು ಇದಕ್ಕೆ ತಾರಕಕ್ಕೇರಿ ಬಹಳ ಏನೋ ಒಂದು ಇದಕ್ಕೆ ಚುನಾವಣೆ ಮಾಡೋ ಥರ ಮಾಡಕ್ಕೆ ಹೊರಟಿದ್ರು. ಆದರೂ ಸಹ ಏನು ಅಭಿವೃದ್ಧಿ ಕಾರ್ಯಗಳು ಈ ಮೊದಲಿಂದ ಇಲ್ಲಿ ಈ ಒಂದು ಸಂಘದ ನಿರ್ದೇಶಕರಾದಂಥ ಅಧ್ಯಕ್ಷಗಳಾದಂಥ ಮಾಜಿ ಎಲ್ಲ ಸಂಬಂಧಪಟ್ಟಂಥ ಎಲ್ಲ ನಿರ್ದೇಶಕರು ಸಹ ತುಂಬಾ ಅಭಿವೃದ್ಧಿಯತ್ತ ವ್ಯವಸಾಯ ಸೇವಾ ಸಹಕಾರ ಸಂಘವನ್ನು ಕೊಂಡೊಯ್ದಿದ್ದು, ಅವರ ಒಂದು ಅಭಿವೃದ್ಧಿಯ ಒಂದು ಮಾರ್ಗವನ್ನು ಅನುಸರಿಸಿ ಮತದಾರರು ಸಹ ಅವ್ರಿಗೆ ಇವತ್ತು ಮನ್ನಣೆ ಕೊಟ್ಟು ಅಭೂತ ಅಭೂತಪೂರ್ವ ಗೆಲುವನ್ನು ಸಾಧಿಸಿದ್ದಾರೆ.
ನೂತನವಾಗಿ ಆಯ್ಕೆಯಾದ ನಿರ್ದೇಶಕ ವಿಜಯ್ ರಾಘವ್ ಮಾತನಾಡಿ, ಎಲ್ಲರೂ ಒಟ್ಟಾಗಿರುತ್ತೇವೆ, ಒಟ್ಟಾಗಿ ಕೆಲಸ ಮಾಡುತ್ತೇವೆ. ಜೊತೆಗೆ ಮತದಾರರ ಮತ್ತು ನಿರ್ದೇಶಕರ ಕನಸಿನಂತೆ ಸಂಘದ ಹೊಸ ಕಟ್ಟಡವನ್ನು ಕಟ್ಟುವ ಮೂಲಕ ನನಸು ಮಾಡುತ್ತೇವೆ ಎಂದು ಹೇಳಿದರು. ನಗರಸಭೆ ಅಧ್ಯಕ್ಷ ಲಕ್ಷ್ಮೀನಾರಾಯಣಪ್ಪ, ಸದಸ್ಯ ರಾಜ್ಕುಮಾರ್ ಈ ಸಂದರ್ಭದಲ್ಲಿ ಹಾಜರಿದ್ದರು. R Manjunath, C T V news, Gauribidanur.